ನಡಿ ಗಸ ಗಸ, ಏನ್ ಕಾಲ ನಿರುಸಾಲ ಈಗಿನ ಕಾಲಕ್ಕೆ ಹ್ಯಾಂಗ ದುಡಿತೀರ ಏನ್ ಹೆಣ್ಮಕ್ಳು?
ಅಯ್ಯ ಅತ್ತಿ, ಅಂಟಿಲ್ಲ, ಹಿಂಗ್ಯಾಕ್ ಮಾಡ್ತಿದಿ?
ಏನದು ತಲೆ ಮ್ಯಾಗ ಸರಿಗಿಲ್ದ ಬುತ್ತಿ ಹೊತ್ಕೊಂಡ್ ಬರೋದು? ನಮ್ಮ ಕಾಲದಾಗ ಹಿಂಗೆಲ್ಲ ಇದ್ದಿದ್ದಿಲ್ಲ ತಾಯಿ. ಹಿಂಗ ಸರಗ ತಲೆ ಮ್ಯಾಗ ಜರ ಹೋದ್ರ ಇದ್ರ ತಲ್ಯಾಗ ಉಕ್ಕಿನ ಮಳಿ ಜಡ್ರಿ, ಇದ್ರ ತಲ್ಯಾಗ ಹಿಂಗುಳ್ ಗುಂಟ ಜಡ್ರಿ ಅಂತಿದ್ರು. ನೀ ಏನೋ ಯಾವ ಹದಬಂದ್ ಇಲ್ದಂಗ.
ಅಯ್ಯೋ ಬಾ, ನಿಮ್ ಕಾಲ ನಡ್ದ ಇಳ್ದ್ ನಡಿ ಅಂತ ನೀ.
ಏನೇನ ಇಲ್ಲಿಂದ್ರು ನಿನಗೆ ಹೇಳ್ತೀನಿ, ಹೊಲ್ದಾಗ ಆಕಿ ನಿಮ್ಮ ಸಣ್ಣ ಹತ್ತಿರ್ತಾಳ, ಆಕಿನ ಸೊಸಿ ಹಾಳ.
ಹ್ಮ್. ಹ್ಮ್.
ಏನು ಆಕೆ ಹೊಲ್ದಾಗ ಅಲ್ಲಿ ಊರಾಗ ಎಲ್ಲ ನಮ್ಮ ಮಾರಿಗೆ ಬೆಂಕಿ ಹಚ್ಚಿ ಜಗಳ ಆಡಿ ಇಲ್ಲಿ ಬಂದು ಸೆಟದಾಳ.
ಹ್ಮ್.
ಹೊಲ್ದಾಗ ಆಕಿನ ಸೊಸಿ ಕೂಡನ ಮಾತಾಡಬೇಡ, ಆಕಿನ ಕೂಡ ಮಾತಾಡಬೇಡ ಒಟ್ಟೆ. ಏನು ನಿನ್ನ ಕೆಲಸ ಆಯ್ತು, ನೀ ಆಯ್ತು, ಹೊತ್ತೊಟ್ಲೆ ಮನೆ ಕಡೆ ಹೋಗಾನು.
ಹ್ಮ್. ಹ್ಮ್.
ಆಕಿ ಊರಾಗ ನಿಂತರ ನಿಂದ್ರ ಗೊತ್ತಿಲ್ಲ ನಮಗೆ. ಅಲ್ಲಿ ಇದೇ ಬೆಂಕಿ ಹಚ್ಕೊಂಡ್ ಜಗಳ ಮಾಡಿ ನಾ ಹೊಲ್ದಾಗಿರ್ತ ಆ ಹೊಲ ನಂದು ಈ ಮನೆ ನಂದು ಅಂತ ಬಡ್ಕೊಂಡ್ ಬಡ್ಕೊಂಡ್ ಇಲ್ಲಿ ಬಂದು ಕೂತಾಳ ಆಕಿ.
ಆಯ್ತ್ ನಡಿ ಅತ್ತಿ.
ಒಟ್ಟ ಮಾತಾಡ್ಕೋಬೇಡ, ನಡಿ ಈ ಕಡ್ದು.
ಯಾಕಡ್ದ ಯಾಕಡ್ದ ಅದ.
ಯಾಕ ಅದು ಗೊತ್ತಿಲ್ಲ, ಬಂದು ಬಾ ನಡಿ.
ಯಾವಾಗ್ರ ಬಂದಿದೇನೋ ಹಾದಿರ ಗೊತ್ತದ ನಮಗ.
ಆ ಎತ್ತು ಹೊಡಿತದ ನಡಿ, ಅಯ್ಯವಾಕಿ ಹಿಂಗ ಐತಿ ನಡಿ ಸರಕನಿ.
ಕಾರ್ ಬಂದಿದ್ ಹೋತ ಈಗ.
ಹೋಗಲ್ಯಾಕ ನಮ್ಗೇನ್ ಮಾಡೋದ ಏನೋ ಆಕಿಗೆ ನಂಜ್ ಏನು, ನಾನು ಹೊಲ ನಾನು ಮನಿ, ಆಕಿಂದಟ್ಟು ನಂದು ಅಷ್ಟೇ.
ಬಾ.
ಹಾ, ನೀ ಚಂದಿರು ಮೊದಲ ಅವ್ರ ಕೂಡ ಒಟ್ಟ ಮಾತಾಡ್ಲಾರ್ದಂಗ ಚಂದ ಇರೋ ನಮ್ಮ ಮಾತು ಚಂದ ಇರೋದ ಅವ್ರು ಹೋಗ್ಯಾರ ಬಲಿ ಒಳಗ ಹೊಕ್ಕಾಡ್ ಬಂದಿ ಹೊರಗ.
ಇಲ್ಲ.
ಹಾ ನಡಿ. ಎಲ್ಲ ಈ ನುಗ್ಗಿ ಹೊಲ ನನಗ್ ಬೇಕು ನನಗ್ ಬೇಕಂತ ಜಗಳಾಡಿ ಕಿರಿಕಿರಿ ಮಾಡಿ ಮನಾರ ಕೇಸ ಕಾನೂನ ಕಚೇರಿ ಮಾಡಿ ಈ ನುಗ್ಗಿ ಹೊಲ ಬದಲು ಮಾಡಿ ತಗೊಂಡಾಳ.
ಹ್ಮ್. ಹ್ಮ್.
ಅದಕ್ಕೆ ಸಣ್ಣ ಪಟ್ಟಿ ನನಗ್ ಬಂದ, ದೊಡ್ಡ ಪಟ್ಟಿ ಆಕಿನ ಹಣಕ್ಕೆ ಮೋಚಿವಿ ಬಾ.
ಬಾ.
ನಮಗ ಅಕ್ಕಿಸ್ತದ ಹೊಟ್ಟಾಗ ಆಕಿ.
ನಡಿ ಬಡ ಬಡ. ಏನ ನಿನ್ನ ನೀ ಏನು ಸೂತು ಕುಟ್ಟಿದಿ?
ಹೊಂಟಿನಲ್ಲ.
ಈಗ ನೋಡಿ ಹೇಳ್ತೀನಿ ಕೇಳಿಲಿ. ಈ ಸದ್ದ ನಿಮ್ಮ ದೊಡ್ಡ ಅತ್ತಿ, ಈ ನಿಮ್ಮ ದೊಡ್ಡ ಅಕ್ಕ ಬರ್ತಾರ. ಏನು ಅವ್ರು ಕೂಡ ಹೊಟ್ಟೆ ಮಾತಾಡೋದಿಲ್ಲ. ಯಾಕಂದ್ರ ರಗಡ್ ಮಾಡ್ಯಾಳ ನಿಮ್ ದೊಡ್ಡ ಅತ್ತಿ. ಇಷ್ಟೇ ಇಟ್ಟಕ್ಕ ಮಾಡಿಲ್ಲ ನಮಗ. ಮನಾರ ಕೋರ್ಟ ಕಚೇರಿ ಒಂದ್ ದಿನ ನಾವು ಎದರ್ದು ಪ್ಯಾಟ್ನಗಲ್ಲಿ ಏರ್ಲಾರ್ದವ್ರಿಗೆ ಕಚೇರಿ ಪ್ಯಾಟ್ನಗಲ್ಲಿ ಏರಿ ಬಂದೇವ ಆಕಿನ ಕಾಲಾಗ. ಹೊಲ ಬೇಕು ನನಗ, ಇದೇ ಹೊಲ ಬೇಕು, ಇದೇ ಹೊಲ ಬೇಕಂದ್ರ ನಾವು ಬಿಟ್ಟು ಕೊಡ್ಲಿಲ್ಲ ಅಷ್ಟು ಸಲೀಸಾಗಿ. ನಾನು ನಂದು ಜಿದ್ದಂದ್ರ ಜಿದ್ದು, ಅದಕ್ಕೆ ಹೊಲ ತಗೊಂಡೇ ತೀರದೆ. ಅದಕ್ಕಾಗಿ ಆಕಿ ನಿಮ್ಮ ಅಕ್ಕ ಬರ್ತಾಳ, ಮಾತಾಡಬೇಡ ಏನು, ಗಪ್ಪಾಗಿ ಚಂದ ತಲೆ ಮೇಲೆ ಸೆರಗ ಹೊತ್ಕೊಂಡ್ ನಡಿ ಬಡ ಬಡ.
ಅಯ್ಯವ್ವ, ತಲೆನ ಸರಸ್ವ ಈಗಿನ ಕಾಲ್ನಾಗ ಬಂದಿಲ್ಲವ. ಈಗ ಅವಾಗಿನ ಕಾಲ್ ಹೋಯ್ತಿ ಈಗ.
ಇವು ಅದಾವ ಯವ್ವ. ನಾವು ಸಂಸಾರಕ್ಕೆ ಬಡದಾಡಿ ಈ ಕಾದಾಡಿ ಆಸ್ತಿ ಗಳಿಸಿದೆವು. ಇವು ಇದೇ ಗಳಿಸುದೇ ಆಯ್ತು ನೋಡು. ತಲೆ ಮೇಲೆ ಸೆರಗ ಸುಣ್ಣ ಪೌಡರ್ ನಡಿ.
ಈಗಿನ ಕಾಲಾಗ ಯಾರ ಹಚ್ಕೊಂಡ್ರ ಹಚ್ಕೊಳತ್ತಲ್ಲ ನಿಮ್ಮ ಸರಗ.
ನಡಿ ಬಡ ಬಡ ಮುಂದ.
ಹೊಂಟಿನ ಅತ್ತಿ. ಅಯ್ಯೋ ಅತ್ತಿ, ಇದೇ ಇವಾಗ ಕೆಸರದ ಹೆಂಗ್ ಹೋಗ್ಬೇಕು ಹೆಂಗ್ ಬರ್ಬೇಕು?
ನಿಮ್ಮ ಅಪ್ಪಗೊಂಡು ಡಾಂಬರ್ ರೋಡ್ ಮಾಡೋಣ ನಮ್ಮ ಹೊಲಕ್ಕೆ ಬರ್ಲಕ್ಕ.
ನಮ್ಮ ಅಪ್ಪ ಯಾಕ್ ಮಾಡ್ತಾನ? ಇಡೀ ಜರ ಬುತ್ತಿ ನಾರು ಹೋತ ಮುಂದ.
ಯಾಕ ಏನು ಮುದುಕ್ ಮನುಷ್ಯಾಳು. ಆ ನುಗ್ಗಿ ತಡದಾಗೆ ಕೆಲಸ ಇತ್ತು. ಆ ಇದು ನುಗ್ಗ್ಯಾಗೆ ಕೂತದ ಅಲ್ಲಿ.
ಹ್ಮ್.
ಅದಕ್ಕೆ ಇಲ್ಲಿ ಕೋಬಿ ಅದು ಇದು ಹಚ್ಚಿ ಅಲ್ಲಿ ಗ್ಯಾದ್ರಿ ಅಲ್ಲಿ ಕೆಲಸ ಮಾಡೋಣ ಕಸ ತೆಗ್ಯಾನ ಅಲ್ಲಿ.
ನಡಿ.
ಬಾ ಬಾ, ಕೈ ಕೆಸರಾದ್ರೆ ಬಾಯಿ ಮೊಸರತ್ತ, ಕೆಸರದ ಅಂದ್ರೆ ಹೊಲ ಇದು ರೈತರದು ಬಾಳೆನೆ ಇಂಥದ್ದು ಗಸ್ತನೆ ಬಾ.
ಈಗ ನಮ್ಮ ಹೊಲದಾಗ ಅಲ್ಲಿ ನೋಡ, ಅದ್ರ ಮಗಲಾಗ ಏನು ಕೊತ್ತಂಬರಿ ಏನೇನೋ ಹಾಕ್ಯಾಳ ಏನ. ಇನ್ನು ನಮಗ್ ಇಲ್ಲಿ ನೋಡ್ತಾಳಲ್ಲ, ಇಲ್ಲಿಗೆ ಬರ್ತಾಳ ಯಾವಾಗ್ನು ಜಿದ್ದಿ. ನಾವ್ ಎಲ್ಲಿರ್ತೇವ ಅಲ್ಲಿ, ನಾವ್ ಏನ್ ಹೊಲದಾಗ ಬಿತ್ತಿರ್ತೇವ ತಾನು ಅದೇ ಬಿತ್ತದು. ಇದೇ ಮಾಡ್ಕೊತ ಬಂದಾಳ ಆಕಿ. ಕಟ್ ಬಿಟ್ಟು ಮಿಟ್ಟ ಅನ್ಬೇಡ.
ಅನಲ್ ಬಾ.
ಹಾ, ಒಂದೇ ಮಾತಾಡ್ದಂದ್ರ ನೀನು ಮುಗಿಯಕ್ ಹೋಯ್ತಾ. ನಡಿ, ಬುಟ್ಟಿ ಅದು ಎತ್ತಿರ್ಸ ತಳಗ ಹೊತ್ಕೊಂಡ್ ನಿಂದ್ರದ ಏಕಾಟಿಂದ.
ಇದೇ ಅತ್ತಿ ಗೋಬಿ ಎಲ್ಲ?
ಹ್ಞೂ, ಇದೇ ಅದ ನಮ್ಮದು. ಮತ್ತೆ ಈಟ ಪಟ್ಟಿ ಹಾಕಿ ಸುಮ್ ಜರ ಜರ ಈಟಿಟ್ ಹೊಲ್ದಾಗ ಇಟ್ಟಿಟ್ ಬಾಳ್ಕೊಳೋದು ಏನ್ರೇ ಹೊಟ್ಟಿ ಕಕಲಾತಿ.
ಮತ್ತ ಆ ಅತ್ತಿ ಎಲ್ಲ?
ಕಾಲು ಸೆಡ್ದೋಡು ಬಾಳಿ ಹೊಲ್ದಾಗ.
ಮತ್ತ ಇದು ಬಾಜು ಹೊಲ?
ಇದನ್ನು ಹಾಕಿಂದಿ ಅವ. ಇದು ನಮ್ಮದು, ಅದು ಮುಂದಿನ ಇಟ್ಟು ನುಗ್ಗಿ ತೊಗರಿ ನಮ್ಮದು. ನೀ ಏನ್ ಹೊಸ್ದಾಗ ಮದ್ವೆ ಆಗ್ಯದ ನೋಡು, ಎಲ್ಲ ತೋರ್ಸೋದ್ರಾಗೆ ದಮ್ಮಿಗೆ ಬಂದನ.
ಹ್ಞೂ, ಮತ್ತ ನಾ ಬಂದಿನ್ರಿ ಈ ಕಡೆ, ನಾನ್ ಕರ್ಕೊಂಡೆ ಬಂದಿದ್ ನೀವು.
ಮತ್ತೆ ಇಲ್ಲಿ ಬರ್ಬಾರ್ದು, ಎಲ್ಲ ಗೊತ್ತಾಗ್ತದ. ಒಂದೇ ದಿನ ಎಲ್ಲ ಗೊತ್ತ ಮಾಡ್ಬೇಕನ. ಏನ್ ಹ್ಞೂ, ಇದು ಹೊಲ ನಮ್ಮದು.
ಇದಾಯ್ತು ಹಾಕಿ ಏನು ಇದನ್ನೇ ಆಗಿಲ್ಲ ಒಳಗ ಬೀಜನೇ.
ಎಲ್ಲ ಹುಳ ತಿಂದಾವ ಮನ್ಯಾಗ. ಇಲ್ಲಿ ಮಾಡೋರ್ ದಿಕ್ಕಿಲ್ಲದಕ್ಕ ಏನ್ ಮಾಡ್ತಿ? ಸಾಕಾಗ್ಯದ ಜೀವ. ನಡಿ, ಇದು ಒತ್ತಾಟ ಹಿಡಿದಾರ ಓಟು ಹುಲಿ ಕೆತ್ತಾನಿದಾರ ಅಂದು. ಏನ್ ಹ್ಞೂ ಅತ್ತಿ, ಏನ್ ಸುದ್ದಿ? ಈಗ ಆಕೆ ನಮಗೆ ನೋಡ್ಲಕತ್ತಾಳ ಅಲ್ಲಿ ಗುರ್ಕಾಚಿ ಹೊಡ ಎತ್ತ ನೋಡ್ದಂಗ. ನಾನು ಕೂಡ ಯಾವಾಗ ಜಗಳ ತಗಿಲಿ, ಯಾವಾಗ ತಿಂಡಿ ಮುರ್ಕೊಲ್ಲ ಆಕೆ ಮೈಯಂದು. ಏನು ಈಗ ಬಾಳೆ ಹೊಲದಾಗ ನೋಡಿ ಜಿದ್ದಿಲ್ಲ. ಈ ವರ್ಷ, ಹೋದ ವರ್ಷ ನಾವು ಬಾಳೆ ಹಾಕಿದ್ದೆವು, ಜಿದ್ದಿಲ್ ನಮ್ಮದು ನೋಡಿ. ಈ ವರ್ಷ ತಾನು ಬಾಳೆ ಹಾಕ್ಯಾವ ಹೊಲದಾಗ. ಜಿದ್ದು ಬಾಳ.
ಬಾಳ್ ಜಿದ್.
ಏ ಯವ್ವ, ಆಕಿ ಪುನಃ ತೆಗಿತಿ. ಯಾ ಇದ್ರಾಗರೆ ಸಿಕ್ಕಾಳೇನ ನಮ್ಮ ಅತ್ತೆ ಮಾವಗ, ಅವು ಸತ್ ಹೋದು ನೋಡ್ಲಾರ್ದಕ್ಕೆ ಎಲ್ಲ. ಬಾ, ಇನ್ನು ಮಾತಾಡ್ಕೊತಿರ್ತಾರೆ. ನಿಮ್ಮ ಮಾಮ ಬರ್ತಾನ, ಅವ ಉಳ್ಳಾಗಡ್ಡಿ ಕಟ್ತಾನ ನನಗ. ಬಾ, ಬಡ ಬಡ ಕುಂದ್ರ. ಎಲ್ಲ ಬಡ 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 ದೊಡ್ಡ ದೊಡ್ಡ ಕಿತ್ತಿರಿದೆ ಎಲ್ಲ.
ದೊಡ್ಡ ದೊಡ್ಡದ?
ಹ್ಞೂ, ದೊಡ್ಡ ದೊಡ್ಡ ಹುಲ್ ಕಿತ್ತು. ಯಾಕೆ ಇಂಗ್ಲೀಷ್ ಮಾತಾಡಕತ್ತ ನೀನ್ ಹ್ಯಾಂಗ?
ಇಲ್ಲ, ನೀ ದೊಡ್ಡ ದೊಡ್ಡದ ಅಂದಿಲ್ಲ.
ಕೂತ್ ಕಿತ್ತು ತಂಗಿ, ಊಟ ಮ್ಯಾಲ ಕೂರ್ಬೇಕ ತಂಗಿ. ಹೊಲ ಇದು ನಮ್ಮ ಹೊಲ. ಮತ್ತೊಬ್ರ ಹೊಲದಾಗ ಹೋಗಿ ಕೂಲಿಯವ್ರ ಮೈ ಉಳಿಸ್ಕೊಂಡ್ ಬರ್ತಾರ. ಹಂಗ ಅಲ್ಲ, ಇದು ನಮ್ಮ ಹೊಲ ಅದ, ದುಡಿಬೇಕು.
ಹಿಂಗ?
ಹ್ಮ್.
ಹ್ಮ್, ಗೊತ್ತೈತ್ ಬಿಡು.
ಹೊಂಟೀನಿ ಬಾ, ನೀನ ಹಿಂದೆ ಇರ್ತೀನಿ, ಮುಂದೆ ಇರ್ತೀನಿ, ಬಾ ಬಾ ನೀ ಅಂತಿಲ್ಲ.
ಕರಿಕದವ್ರು ನೋಡಲಿ, ನೆರ್ರಿ ಹೊರ್ರಿ ನೋಡಿ ಮಾಡ್ಕೊಂಡ್ ತಿನ್ನಂದಾರ ಹಿರಿಯರು. ನೋಡಲಿ, ಅತ್ತೆ ಸೊಸಿ ಇಬ್ರು ಕೂಡಿ ಸೂರ್ ಹೊಂಡ್ರ ಬಂದು ಕೆಲ್ಸ ಮಾಡತ್ತಾರ. ನಾವ್ ಇನ್ನ ಇಲ್ಲೇ ಹೊಂಟಿದೆವು.
ನಿನಗೆ ಬಂದವ್ರ ಹೊಂಟಾಡ ಬಂದ್ ನಿಂದಿರ್ಬೇಕು ಹೊಲ್ದಾಗ.
ಬರೀ ಇದು ಹೊಳ್ಳಿ ಅಲ್ಲಕ್ಕೆ ನೋಡು. ಸುಮ್ಮ ಇನ್ನ ಸೇರ್ಲಾರ್ದವ್ರ ಮುಂದ ಸಿಕ್ಲಾರ್ದವ್ರ ಮುಂದ ಅಬ್ರು ಕಳ್ಕೊಬಾರ್ದ ಅಂತ ಹೇಳಿ ಸುಮ್ಮ ಗಪ್ಪ ಡೊಗಲಾತೀನಿ. ನಿನ್ನ ನೋಡಿದ್ರ ಒಂದ್ ಕ್ಷಣದಾಗ ಹಾಲಿ ಹರಿದು ವಾಲಿ ತುರ್ಚ್ ಕಳ್ಸ್ಬೇಕು ನಿನ್ನ ಅವ್ವ ಅಪ್ಪನ.
ನನಗ ಹಂಗೆ ಅನಿಸ್ತು ನಿಂಗ್ ನೋಡಿದ್ರ.
ನನ್ ಕಳ್ಸ್ತೆ?
ಹ್ಮ್, ನಿಂಗೆ ಕಳಿಸ್ಬೇಕಂತೀನಿ.
ಅಯ್ಯಯ್ಯೋ, ನಡಿ ಯವ್ವ.
ನಡಿ. ಏನ್ ಸಣ್ಣ ಚೊಕ್ಕಳಂಗ ಹೂವ ಹಾಕೊಂಡ್ ಗುಲಾಬಿ ಹೂವ.
ನನ್ ಜೀವ ಅಲ್ಲೇನ?
ಹ್ಮ್, ನಮ್ದು ಜೀವ ಇಲ್ಲ ಮತ್ ಸಲಿ ಮ್ಯಾಗ ಸರಗ್ ಹಚ್ಕೋಬೇಕಂತ ಹೇಳ್ತಾ ಶಾಣತನ.
ಅತ್ತಿ, ದೊಡ್ಡ ಅತ್ತಿ ಬಂದಾಳಲ್ಲ?
ಬಂದಾಳ, ದೊಡ್ಡ ಅತ್ತಿನೂ ಬಂದಾಳ, ನಿಮ್ ದೊಡ್ಡ ಅಕ್ಕನು ಬಂದಾಳ. ನಾ ಏನ್ ಹೇಳಿನಿ? ಒಂದೇ ಮಾತು ಒಂದೇ ಮಾತಾಡ್ದಿ ನೋಡ್, ನಿನ್ ಹೇಳ್ತೀನ, ನಿನ್ ಜಿಪ್ರಿನಿ ಕೆಟ್ಟ ಮಾಡ್ತೀನಿ.
ಒಂದ್ ಸಾರಿ ಹೇಳಾಕ ಗಪ್ಪ ಕುಂದಿರ್ಬೇಕು, 20 ಸರಿ ಒಂದೇ ಕತ್ತು ತೋಡ್ ಬರೇ.
ಹೌದು, ನನ್ ಕಡೆ ಹಂಗೆ. ಯಾಕಂದ್ರ ನೀ ಒಂದೇ ಮಾತಿಗೆ ಕೇಳ ಹೆಣ್ಮಗಳ ಅಲ್ಲ ನೀ.
ನೀ ಒಂದೇ ಮಾತಿ ಬಿಡ ಹೆಣ್ಮಗಳು ಅಲ್ಲ ನೋಡು.
ಹಳ್ಳಿ ಹಳ್ಳಿ ಒತ್ತಿ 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 ಹೇಳ್ಬೇಕ ಮಾನಗ್ಯಾಡಿ ನಿನಗ.
ನಡೆ ಬಾ ಶಾಣ ಇದಿ, ನಂಗ್ ಹೇಳಕ್ ಬರ್ತಾಳ ಇಲ್ಲಿ. ಅತ್ತಿ, ಇಲ್ಲಿ ನೀಲೆಲ್ಲ ಬರೇ ಕರಿ ಹೊಲಾನೇ ಅದ.
ಕರಿ ಹೊಲ ಯಾಕ? ಬಡ ಬಡ ಇದ್ದಿದ್ ಹುಲ್ ಕಿತ್ತಾನ, ಬಡ ಬಡ ಅಲ್ಲಿತ್ತಾನ ಹುಲ್ ಕಿತ್ ಕಿಸಿಂದ ಕ್ಯಾಬೇಜ್ ಗಡ್ಡೆ ಹತ್ತಾನ ಬಾ ನಾವು.
ನೀನು ಮಂದಿ ನೋಡ್ ಮಾಡಕ್ ಬಾ ಸೂರ್ ನೋಡವ.
ಯಾರ್ ನಾನ?
ಹ್ಮ್, ಮತ್ತ ಮತ್ಯಾರು?
ನಾ ಮಂದಿದ್ ನೋಡಿ ಮಾಡ್ಕೊಂಡ್ ತಿಂದಿನ ಅಂತೇಳಿ ಸಂಸಾರ ಇಟ್ಟು ಗಳಿಸಿನಿ ಗೊತ್ತೇನು? ಮಂದಿ ಹಂಗ ವಸ್ತ ಇಟ್ಕೊಂಡು ವಡಿ ಇಟ್ಕೊಂಡು ನಾ ದಿಮಾಕ್ ಮಾಡಿಲ್ಲ ಏನು? ಕಮ್ಮನ್ ಕಿವ್ಯಾಗ ಒಂದು ಕಿವ್ಯಾಗ ಹೂ ಇಲ್ಲ.
ಇಟ್ಕೋಬೇಕು ನಿಂಗ ಬ್ಯಾಡ ಅಂದ್ರ ನಮ್ಮ ಇಂತಾರ ರಗಡ್ ರಗಡ್ ತಂದ್ ಇಟ್ಟಾಳ ನಿನಗ.
ಮಣ್ಣಿಗೆ ಮಣ್ಣು ತಿಂದು ಸಂಸಾರ ಮಾಡಿದೆ ನಾವು.
ಚಲೋ ತಿಂದಿದವ.
ಈಗಿನವ್ರಂಗ ತಿಂದು ಬರೇ ತಿನ್ನೋದು ಹೇಳೋದು ಅಟ್ ಮಾಡಿಲ್ಲ.
ನಾವೇ ತಿಂದ್ ಹೇಳ್ತೀವಿ, ಏನ್ ಕೆಲ್ಸ ಬಕ್ಷಿ ಮಾಡಲ್ಲ ಮನ್ಯಾಗ.
ಯವ್ವ, ನನಗ ಮಗ್ಲಾಗ ಸೇರ್ಲಾರ್ದವ್ರ ಮಂದ ನನಗ ಜಗಳ ತೆಗಿಬೇಡ. ನಿನ್ನ ಮನ್ಯಾಗ ಹೋಗಿ ಕುಕ್ಕುತ್ತಿ ನೋಡ್, ಬಡ ಬಡ ಕಿತ್ತು.
ನೋಡ, ಏ, ಈ ಕಡೆ ನೋಡು, ನೋಡು, ನಮಗ್ ನೋಡು, ಮೂಗ್ ಹೆಂಗ್ ಮುರಿತಾಳ ನೋಡಕಿ. ಹಾ, ಒಟ್ಟ ಬಿಡಲ್ ನೋಡಿ, ಇನ್ನ ಅದು ಬೆನ್ ಬಿಡುವಾಳ ನೋಡಕಿ ನಮಗ. ಇದು ಯಾಕೆ ಕಾಡ್ಲಕತ್ತಾಳ ನೋಡು. ಈಗ ಒಟ್ಟ ನಮ್ ಬಗಲಾಗ ಬಂದು ಕೂತು ಒಟ್ಟ ಜಗಳ ತಿಂಡಿ ಬಾಳ ಆಕಿಗಿ.
ನೋಡಿ ನಮ್ ನೋಡಿದ್ರ ತಾವು ಹಾಕಿದಾಕತ್ತ ಗೋಬಿ.
ಹಾ, ಮತ್ ಅದೇ ಅಯ್ಯ ಅಂದ್ರ ತನ ನಾವ್ ಮಾಡುದ ಮಾಡ್ಕೊತ ಬಂದಾಳಕಿ. ಇಲ್ಲ, ಈಕ ನಮ್ ಏನದ ಇನ್ನೊಂದ್ಸಲ ಆಗಿನೇ ಬಿಡ್ಲಿ.
ಆಗಿನೇ ಬಿಡ್ಲಿ ಅತ್ತಿ.
ಇದು ಯಾಕೋ ಬಾಳ ಆಗ್ಯದ ಈಕಿಂದು. ಮೂಗು ಮುರಿಯೋದು ಅದು ಮಾರೋದು. ಈಗ ನೋಡು, ಒಂದ್ ಈಟ ಇದು ನೋಡು, ಸುಮ್ ಮನಿ ಪೂರ್ತಿ ಯಾಕ ಹಚ್ಚಿನಿ, ಅದ್ರ ಇದನ್ನು ಹೊಸಗಟ್ಟು ಬಿದ್ದದ ನೋಡು.
ಅದನ್ನ ಹಚ್ಬಿಟ್ಟು ಬಿದ್ದು ನೋಡು.
ಮರ್ತದಾಗ ನಾವು ನೆಗಾಡ್ ಮಕ್ಕಳು ಸಂಸಾರ ನೋಡಿದೇವ್ ಖರೆ, ಇಂತ ಇದು ಮೈ ಯಾರ ಮನ್ಯಾಗೂ ಇರಬಾರ್ದು ನೋಡವ. ಮೂಗ್ ನೋಡಿ ಹ್ಯಾಂಗ್ ಮುರಿತಾಳ. ಯಾಕ ಸಣ್ಣ ಇದು ಆಲಕತ್ತದನು, ಕಡಿಲಕತ್ತಾನ ಸಣ್ಣ ಹೊಟ್ಯಾಗ. ನಾವು ಒಂದೊಂದು ಮೂಗು ಮುರ್ಲಿಕ್ಕ.
ಹಾ, ಸಣ್ಣ ಕಡಿಲಿಕತ್ತ ತುರುಸ್ತೇನು?
ನನಗೇನ್ ಹರ್ಕತ್ತ ತುರ್ಸಲ್ಕ, ತುರ್ಸ್ಕೋ ನೀ. ಯಾವತ್ತು ತುರ್ಸ್ಕೋತ ಬಂದಿದಿ, ಹೊಸಗಟ್ಟಿ ಬಿಡ್ಕೊಂಡು ಕಾಲು ಕೆದ ಕೆದ್ರಿ, ಕೆದ ಕೆದ್ರಿ ಜನ ತಕ್ಕೋತಾನೆ ಬಂದಿದಿ. ಏನ್ ಹೊಸ್ತಾಗ ನೋಡದ ನಿಂದು?
ಎಷ್ಟ್ರ ಕಮಾಂಡ್ ಅದ ನೋಡತ್ತಿ ಆಕಿಗಿ.
ಇನ್ನ ನೋಡಿ ಅವ್ವ, ಈಗ ನೀ ಬಂದಿದಿ, ಈಗ ನೀ ನೋಡು. ನಂಗೆ ಸಾಕಾಗದ ಕಡ್ಡಿ ಕಡ್ದು ಕಡ್ದು. ನಿಮ್ಮ ಮಾವ ನನಗೆ ಬೈತಾನ, ಹೋಲ್ ಬಿಡು ಏನ್ ಹತ್ತುತ್ತಾವ ಕೂಡ, ಹೋಲ್ ಬಿಡು ಏನ್ ಹತ್ತುತ್ತಾವ ಕೂಡ ಆತ. ಈಕಿ ಮೂರು ಮಾನ ಮರದಿ ಅಬ್ರು ಅನ್ನೋದು ಗೊತ್ತಿರಿಕಿ. ಈಗ ಮೂರು ಎಲ್ಲ ಒಯ್ದು ನಮ್ಮ ಮೂರು ಮಗಳ ಕಟ್ಟಾಗ ಮಾರ್ಯಾಳ ಈಕಿ.
ಮಾರ್ಯಾಳ ಎಲ್ಲ. ಇನ್ನೊಂದ್ಸರಿ ಕರ್ಕೊಂಡ್.
ಹೋಗ್ಬೇಕಾಗ್ಯದ ಮಂಗಳವಾರ ಸಂತ್ಯಾಗ.
ಅಲ್ಲಿ ಇಲ್ಲೇ ಏನಾಕಿನ ಬಲೆ ಮಾನ ಮರದಿನ ಅಲ್ಲೇನ ಮಾಡ್ತಾಳೆ. ಒಂದೇ ಸಲ ಬರ್ತದ ಅದು, ಹೋಗೋದು ಒಂದ್ಸಲ, ಬರೋದು ಒಂದ್ಸಲ.
ಒಮ್ಮೆ ಏನ್ ಆಗ್ತದ, ಅಲ್ಲೇ ಬಿಡಲ್ಲ ನೋಡಂ ಬಾ ಒಂದ್ ಕೈ.
ಇಲ್ಲ, ಆಕಿ ಹಿಂಗೆ ಓವರ್ ಮಾಡ್ಲಿ ನೋಡಾಕಿದ್ ಹೆಂಗದ. ಅಲ್ಲ, ಆ ಕಡೆ ದುನಿಯಾದ ಕೆಲ್ಸದ ಮನೆ ಗಜರಿ ಹಚ್ಚಾಳ, ಏನೇನು ಮೇವ್ ಹಚ್ಚಾಳ, ದನಗಳ ಆ ಕಡೆ ಮಾಡ್ಬೇಕಲ್ಲ ಬೇಕಾದ್ ನಮ್ ಬಗಲಾಗ ಕೂತು ನೋಡು.
ಕೆದ್ರ ಕೆದ್ರ ಜಳ ತಕಾಕ್ ಬಂದಾಳ ಇಲ್ಲಿ.
ನನ್ನ ಹೊಲ ನನ್ನ ಮಾತ. ಈ ದಂಡಿಗೆ ಆದ್ರ ಕುಂದಿರ್ತೀನಿ, ಆ ದಂಡಿಗೆ ಆದ್ರ ಕುಂದಿರ್ತೀನಿ. ಆ ದಂಡಿಗೆ ಇವತ್ತು ಗಜ್ರಿ ಹಚ್ತೀನಿ, ನಾಳೆಗೆ ಉಳ್ಳಾಗಡ್ಡಿ ಹಚ್ತೀನಿ. ಅದನ್ನ ಕೇಳಕ್ ನೀ ಯಾರು?
ನೋಡತ್ತಿ, ಅದ್ ಡಿಮಾಂಡ್ ಎಲ್ಲೇ ಮಾತಾಡ್ತಾಳ ಆಕಿ.
ತಮ್ಮ ಕೈಲಿ ಏನು ನೀಗಲ್ದು. ಅಲ್ಲೇ ಕೂತಾವ, ಇನ್ನ ಎಲ್ಲಿ ಅದಾವ ಅಲ್ಲೇ ಕೂತಾವ. ದಿನ ಒಂದ್ ಸೀರೆ ಉಡೋದು, ದಿನ ಒಂದ್ ವಸ್ತ್ರ ಉಡೋದು, ದಿನ ಒಂದ್ ಫ್ಯಾಷನ್ ಮಾಡ್ಕೋತ. ಅವಕುರಂಗ್ ನಾವ್ ಸಂಸಾರ ಮಾಡಿದೇವಂದ್ರ ನಾವ್ ಅಂತ ಬಾಳಿನೂ ಹಸ್ತಿತ್ಲ, ಅಂತ ನುಗ್ಗಿ ಪಡಾನು ಹಸ್ತಿತ್ಲ. ಹಚ್ಚ ನೋಡು, ಇವತ್ ನೋಡಗ, ಏನದ ಇದ್ರಾಗ? ಎಲ್ಲಿ ಅದ? ಹುಳ ಹತ್ತಿ ಹೋಗ್ಯಾವ. ಇವೆರಡು ಕೊಳಕ್ ಕೋಬಿದ್ ಗಡ್ಡಿ ಹಚ್ಚಿ.
ನಾಳೆ ದನಕ್ಕೆ ಹೋಗ್ತಾಳೆಲ್ಲ, ಇವನ್ ಮನುಷ್ಯರ ಹೊಟ್ಟಿಗೆ ಹತ್ತಾಲೆ.
ನಾ ಬಂಗಾರ ಬೆಳೆ ಹಾಕೊಂಡು ಏಟ್ ಹೊಸಗಡ್ಡೆ ಬಿದ್ದದ ನೋಡು. ನೀನ್ ತಂದು ಕೊಟ್ಟಿದ್ದೇನು? ದಿನ ಒಂದ್ ಸೀರಿ, ದಿನ ಒಂದ್ ಕೊಬಸ ಉಡ್ಲಕ್ಕ ಅಷ್ಟೇ ನಾನು ಕ್ಯಾಬೇಜ್ ಗಡ್ಡಿ.
ಹ್ಞೂ, ತಾನು ತಾನು ಉಟ್ಕೋಬೇಕು. ದಿನ ಸೋರಿ ದನ, ದಿನ ಕುಬ್ಸ ನೋಡ್ ಹ್ಯಾಂಗ್ ಕಿತ್ತಾವ್. ಮಗ್ಲ ಕೂತ್ ಕರ್ ಕಿತ್ತಾವ್ ನೋಡಕಿ. ಮಾಡ್ತೀನಿ ಅಂತ ಆಕಿಗ್ ಒಂದ್ ಕೈ ನೋಡ ಬಿಟ್.
ಸುಮ್ ಕುಂದ್ರು, ನೀ ಅಡ್ಡ ಬರಬೇಡ ಇದ್ರಾಗ. ನೀ ನಿನ್ನೆ ಮೊನ್ನೆ ಬಂದಾಕಿದ್ದಿ, ಆಕಿನ ಸೊಸೆ ನಿನ್ನೆ ಮೊನ್ನೆ ಬಂದಾಕಿ. ಆಕಿಗೆ ನನಗ ಕುಸ್ತಿ.
ಆಕಿನ ಹೆಂಗ್ ಮಾತಾಡ್ತಾವ ಆಕಿ ಸಸಿ ಬಿ. ಆಕಿ ದೋತಿರಿ ನೀವ್ ಇಬ್ರು ನಡಿಲಿ, ನಾ ಇಬ್ರು ನಡೀತದ.
ಸುಮ್ಗಪ್ಪನಿ, ನಾ ಹೇಳ್ದಾಡ್ ಕೇಳ. ಈಕಿದ್ ಏನದ ಸೊಕ್ಕ ಮೊದಲು ಹಿಡಿದು ನಾ ಮುರ್ಕೋತಾನೆ ಬಂದೀನಿ, ಇನ್ನೂ ಸೊಕ್ಕ ಮುರಿದಿಲ್ಲಿಕ್ಕಿದ್ದು. ಈಕಿ ನಾನು ಹೊಲ್ದಾನಿ ಕ್ಯಾಬೇಜ್ ಗಡ್ಡಿ ಹ್ಯಾಂಗ್ ಕಿತ್ತೋ ನಾನು ಕೇಳೇ ಬಿಡ್ತೀನಿ ಈಕಿಗೆ.
ಕಿತ್ತು ನೋಡಿ ಆಕಿ ಹೊಲ್ದಾಗ.
ನಾನು ಆಕಿನ ಹೊಲ್ದಾನ ಕಿತ್ತೇ ಬಿಡ್ತೀನಿ.
ನಡಿ.
ಅಯ್ಯಯ್ಯ, ನೋಡೋದ 20 ವರ್ಷ ಆಯ್ತು ನಾನು ನೋಡ್ಕೋತೆ ಹೊಂಟೀನಿ, ನಿಂದು ನೋಡ್ಕೋತೆ ಹೊಂಟೀನಿ, ನಿಂದು ಮಾಡ್ಕೋತೆ ಹೊಂಟೀನಿ. ಅದಕ್ಕಲ್ಲೇ ಜಕ್ಕ ಬಡದ ಕಿಸಿಂದ ಹೊಲ ಎಲ್ಲ ನನ್ನ ಹೆಸರಲ್ಲೇ ಮಾಡ್ಕೊಂಡ್ ಬಂದೀನಿ. ನಿನ್ನಂಗ ಮಾಡಿಲ್ ನಡಿಯ ನೀನ. ನೋಡೇ ಬಿಡ್ತಾಳತ್ತ ನೋಡಿಕಿ. ಈಕೇನ್ ನೋಡೋದು?
ಅತ್ತಿ, ನಾನ್ ಕೈ ನೋಡ ಬಿಡ್ಲ, ನೀವು ಇಬ್ರು ನಡಿ, ನಾವ್ ಇಬ್ರು ನಡಿಲಿ.
ನೀವೇನ್ ನೋಡ್ಕೋತೀರಿ? ನಿನ್ನೆ ಮೊನ್ನೆ ಬಂದಿರಿ ನೀವು, ಸುಮ್ಮಿರ್ರಿ. ಆಕಿಗಿ ನನಗ ಬಿದ್ದದ 20 ವರ್ಷ ಆಯ್ತು. ಒಂದ್ ದಿನ ಅಲ್ಲ, ಎರಡ್ ದಿನ ಅಲ್ಲ, ಚತ್ತಿ ಸಕಡ. ಇದ್ರಾಗ ಯಾರ್ ಗೆದ್ದಿದಾಗ್ತದ ಆಲಿ, ಯಾರ್ ಸೋಲುದಾಗ್ತದ ಆಲಿ. ನಾ ಏನ್ ಸೋಲ್ತೀನಿ ಅನ್ಕೊಂಡೆ ಅನಕಿ? ನಾನು ಕಾಣಕ್ ಇಟ್ಟೇ ಇದ್ದಿರ್ಬೋದು. ಅಕ್ಕಿ ಅನ್ಕೊಂಡಳ ಇದೇನ್ ಕಿಟ್ಟ ಆದ ಮನಸ್ಸಿನ ಅಂತೇಳಿ. ಆಕಿನ ಕೈಲೆ ಏನು ಜಪ್ಪನಲ್ಲನ ಗೊತ್ತನು?
ಹೊಂಟ್ರ ನಡಿ, ನಾವು ನೋಡೇ ಬಿಡಂಬ ಆಕಿ ಒಂದ್ ಕೈ.
ಹೇಳ.
ಅಲ್ಲ, ನೀನ್ ಜಟ್ರ ತಿಂಡಿದ್ದಿರ್ಬೇಕ. ನಾನು ಹೊಲ್ದಂದ ಕ್ಯಾಬೇಜ್ ಗಿಡ ಕಿತ್ತು ಒಕಟಿ 20 ವರ್ಷ ಆಯ್ತು ಜಿದ್ದು ಮಾಡ್ಕೋತಾನೆ ಬಂದಿದ್ದಿ, ಇನ್ನೂ ಜಿದ್ದು ಮಾಡಕತ್ತಿದ್ದಿ. ಏನಾರ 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 ಅಂತದ್ ಮಾಡಿವಿ ನಾವು ನಿನಗ? ಏನ್ ಮಾಡಿವಿ ನಾವು ನಿನಗ ಅಂತದು?
ನೋಡ, ನಿಂದ ಬಾಳ ನಡ್ದದ.
ನಿಂದು?
ಇದು ಎಲ್ಲದ? ನನ್ನ ಹೊಲದಾಗಿತ್ತು, ನಾ ಕಿತ್ತದ. ನನ್ನ ಹೊಲದಾಗ ಎಲ್ಲದ ಬಾಂದ?
ಇದು ಎಲ್ಲದ?
ನಿಂದ ಬಾಂದ್ ಇದು ಅದ.
ಆ, ಮತ್ತೆ ಎಲ್ಲದ ನೋಡು.
ಇದು ಎಲ್ಲದ? ಎಲ್ಲದ?
ಈಗ ನಾ ತಂದು ಒಕಟಿನಿ ಇದಕ್ಕ.
ಇಲ್ಲ, ಇಲ್ಲಿ ನೋಡದ್ರ ಜಾಗ.
ನಾ ಅದಲ್ಲ ನೋಡು.
ಮಂದಿ ಹೊಲದಾಗ ಹಾಕ್ಲಕ್ ನಿಂದ ಎಷ್ಟು ಧೈರ್ಯ? ನನ್ನ ಹೊಲ, ನನ್ನ ಮಾತ. ಇದು ನನ್ನ ಬಾಂಧದಾಗ ಆಗಿ ಬಂದದ, ಕಾಗಲ್ದಾಗ ನನ್ನ ಬಾಂಧದ ಇದು.
ನೀನು ಬಾಂದ ಬೆತ್ತಾಗ ಕಣ್ಣಾಗ ಇಟ್ಕೊಂಡಿದ್ದೇನೆ ಏನ್ರ?
ಯಾರು ಬಿತ್ತಾಗ? ನಾವ್ ಇಲ್ಲಾರಾಗ ಬಂದ್ ಊರ್ ಹೋಗಿ ಮಳಿ ಹತ್ತದ, ತಿಂಗಳ ಗಟ್ಲೆ ಮಳಿ ಹತ್ತದ, ನಾ ಇಲ್ಲಿಗೆ ಬಂದಿಲ್ಲ. ನೀ ಹೆಂಗ ನನ್ನ ಹೊಲದಾಗ ಊರ್ದಿ?
ನೀನ್ ಹೊಲ್ದಾಗ ಊರು ನನಗೇನ್ ಹುತನೇ ಕಡ್ದಿಲ್ಲ. ನಮ್ಮ ದೆಲಿಗೆ ಮೊದಲ ಜಾಗ ಅಳದ್ ಕೊಟ್ರ ಹಿರಿಯರ, ಅಲ್ಲಿಗೆ ಹಾಕಿ.
ಅಯ್ಯಯ್ಯ, ಹಿರಿಯರ್ ಹೋಯ್ತೀಗ.
ಏನಿದ್ರು ಸರ್ಕಾರದಿಂದ ಬಂದ, ಸರ್ಕಾರದವ್ರು ಬಂದ್ ಅಳೆದು ಸರ್ಕಾರದವ್ರು ಕಾಗದ ಕೊಡ್ತಾರ.
ಸರ್ಕಾರದವ್ರೇ ಕೊಟ್ಟಾರ.
ಎಲ್ಲಿ ಕೊಟ್ರ ಕಾಗದ? ಅದಕ್ಕೆಲ್ಲ ನಾನು ಹೊಲ್ದಾಗ ಊರಿ.
ನಿಂದೇನ?
ನಿಂದೇನು?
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 ನೀ ಹೊಲದ ಕಾಲಾಗ ಮನೆ ಕಾಲಾಗ ಯಾವಾಗ ನಡ್ಲಿಕ್ ಬಂದೆ ಅಂದಿಗೆ ನಮ್ಮ ಕೂಡ ಇಟ್ಟು ಜಿದ್ ಹಿಡ್ದಿದೆ.
ಯಾರು? ನೀ ಹಿಡಿಲಾರ ನಾ ಹಿಡಿತೇನೆ?
ನೀನೇ ಹಿಡ್ದದು ಮೊದಲ.
ಯಾರು?
ನೀ.
ನಿನಗೆ ಹಂಗ ಹೊಲ ಮನಿ ಅದ, ನನಗೂ ಹಂಗ ಹೊಲ ಮನಿ ಅದ.
ತಗೊಂಡ್ರೆ ಗಪ್ಪ ಶೆಟ್ಟಿ.
ಮತ್ತೆ ಈಗ ಯಾಕೆ ನಾನು ಹೊಲ್ದಾಗ ಊರ್ಬೇಕು?
ನೀ ನನಗೆ ಹೊಲ್ದಾಗ ಕ್ಯಾಬೇಜ್ ಗಾಡಿ ಯಾಕೆ ಕಿತ್ತಿದೀನಿ?
ಮುದ್ದನ್ನ ಹೊಲಕ್ಕೆ ಬರೋದು ನೋಡ್ಕೊಂಡು ನೀವಿಬ್ರು ಹೊಲಕ್ ಬಂದಿರಿ ಇವತ್ತು.
ನೀ ಬಂದಾಕಿ ನಾ ಅಲ್ಲ, ನಾ ಮನೇಲಿದ್ರ ದಿನ ಹೊಲಕ್ ಬರ್ತೀನಿ ಅಂತ ಕೆಸರು ಕಿಲಿಗೆ ಕಿಲಿಗೆ ಕೆಸರು ಇತ್ತು, ಕೆಸರು ಇದ್ರ ಬಟ್ಟಿಲ್ಲ ನಾ ಹೊಲಕ್ ಬರೋದು.
ನೀ ಬರ್ತಿರ್ಬೇಕು, ನಾವ್ ಹೊಲದಾಗ ಇದ್ದಾಕೆಲ್ಲ. ಮತ್ತೆ ನಾವ್ ಹೊಲ್ದಾಗ ಬಿಟ್ಟೆ ಮಂದಿ ಹೊಲ್ದಾಗ ಹೋಗಿರ್ಲಿ.
ಹೊಲ್ದಾಗೆ ಶೆಟ್ರ್ ಬಂದು ನೋಡಿರಲ್ಲ, ಹೊಲ್ದಾಗ ಏನ್ ಹುಳ ಹತ್ತದ ಏನ್ ಹಾಳ ಹತ್ತದ ಅಂತ ಹೇಳಿ.
ಯಾರು ಈ ಕಡೆ ಬರ್ಲಾಕ್ ಹೋಗೋಣ?
ಬರ್ಬೇಕು.
ಅಂದ್ರ ನಾವ್ ಬಂದಿಲ್ಲ ತಿಳಿಸಿ ಬಿತ್ತಿ ಬೆಳೆ ತಕ್ಕೋಬೇಕು.
ಯಾವ ನಿಂತ ಏನ್ ಮಾಡ್ಬೇಕು ಕರ್ಗಲ್ಗೇಡಿ.
ನಿನ್ನ.
ಅತ್ತಿ, ನೀನ್ ನೋಡಿದ್ರ ನಾಕ್ ಮಂದಿಗೆ ಮಣಸಾಟ್ ಇದ್ದೀವಿ. ಈಕೆ ಅವಳ ಕಡ್ಲಿ ಗಿಡದಟ್ಟು ಇಕ್ರ ನೀನು ತಳ ಕಡ್ದಳ ಅತ್ತಿ.
ಈಕಿ ಕಡ್ಲೆ ಗಿಡದ ತಿನ್ಲಿಕ್ಕಿ ನಮಗ ಎಲ್ಲಾ ನಿಂಬಿಕಾಯಿ ಚಾಡಿ ಚಿಪಾಟಿ ಮಾಡ್ಕೊಂಡ್ ತಂದು ಮುರಿದು ಮೂರಿಗೆ ಹಾಕದೇವ ಇಡೀ.
ಯವ್ವ.
ಹಾ.
ಇದು ನಿಮಗ್ ಯಾಕೆ ನೋಡ್ರಿ ಅನುಮಾನ ಅದ ನಿಮಗ.
ನೀ ಏನಂತ ನಾ ಮತ್ತಿಗೆ ಯಾಕ
ನೀ ಯಾರ ಮತ್ತೆ ಕೇಳಕ್ಕೆ?
ನೀ ಯಾರ ಮತ್ತೆ ಕೇಳಕ್ಕೆ? ನೀ ಯಾರ ಮತ್ತೆ ನಮ್ಮ ಹೊಲಕ್ ಬಂದು ನಮ್ಮ ಮಗ್ಲಾಗೆ ಇದು ಮಾಡ್ಕೊಂಡು ಹೊಲ ಸರಿ ಮಾಡ್ಕೊಂಡು ನಮ್ಮ
ನೀವು ನನ್ನ ಹೊಲಕ್ಕ ಬಂದ್ ನಾ ಮತ್ತೆ ಸಂಜೆ ಮಾಡ್ತೀನಿ.
ನಾ ಏನ್ರ ಮಾಡ್ತೀನಿ? ನಮ್ಮ ಹೊಲ ಅದ. ನೀ
ನಾನು ಯಾರು ಮಾಡ್ತೀನಿ? ನಮ್ಮ ಹೊಲ ಅದ.
ಎಲ್ಲದ ನಿಮ್ಮ ಹೊಲ?
ಎಲ್ಲದ ನಿಮ್ಮ ಹೊಲ?
ನಮ್ ಜೋಡಿ ಜಿದ್ದು ಮಾಡಿ ಇಕ್ರಿ ಇಲ್ಲ.
ಜಿದ್ದು ನಾ ಮಾಡಿಲ್ಲ, ನೀ ಮಾಡಿ ಜಿದ್ದ.
ನೀ ಮಾಡಿದ ಜಿದ್ದದಿ, ನಾ ಮಾಡಿಲ್ಲ. ನಮ್ಮ ಮತ್ತೆ ಸರಿ ನೀ ಮತ್ತೆ ಮಾಡ, ನಾ ಮಾಡಿಲ್ಲ.
ನಾ ಮತ್ತೆ ಸರಿ ನಿನ್ ಮತ್ತೆ ಮಾಡ ಜಿದ್ದ.
ನೋಡ್ ಮಗಳ, ಈಗ ಜಾಸ್ತಿ ಮಾತಾಡ್ ಕೈ ಯಾವ್ದಾದ್ರು ಕೈ.
ನನ್ನದು ಕೈಯ ಕಾಲ.
ಹೆಂಗ್ ಮಾಡ್ತಿ ನೋಡ್ತೀನಿ ನಾನು.
ಹ್ಯಾಂಗ್ ಮಾಡಿ ತೋರ್ತಿ ನಾನು.
ನಿನ್ನ ಮಗಳ ನಮ್ ಹೊಲಕ್ಕೆ ಬಂದ್ ನಮ್ಗೆ ಇದು
ನಮ್ಮ ಹೊಲಕ್ಕೆ ಬಂದ್ ನಮಗೆ ಏನು ಮಾಡ್ತಿ?
ಕೊಟ್ಟ
ಕೊಟ್ಟ.
ಆ ನೀ ಬಂದ ನನಗ್ ಕಡ್ದಿ, ನಾನು ಸೊಸೆ ಆಗ್ಬಿಡ್ತಾ, ನೀನು ಸೊಸೆಗೆ ಹಾಕಿದಿ ಕಡಬಾಕಿನಿ.
ಅಯ್ಯಯ್ಯ.
ಹಾ.
ನಮ್ಮ ಸಸಿ ಸಾಣದದ.
ಹಾ, ಸಾಣದದ.
ಹಾ.
ಬಟ್ ಕಷ್ಟ ಅದ ಆಗಟ್ರ.
ಬಟ್ ಕಷ್ಟ ಮತ್ತ.
ಹಾ.
ನಿನ್ನೆ ಮೊನ್ನೆ ಬಂದು ಕೂಸವ.
ಅದೇ ಎಟ್ರ ಜಿದ್ದ ಎಟ್ರ ನಿನ್ನ ಮೈಯಾಗ ಸೊಕ್ಕ ಮಾನಿಗಡಿ. ನಾ ಯಾರ 20 ವರ್ಷದಿಂದ ಕಾದಾಡ್ಕೋತ ಬಂದೆ, ಹಂಗೆ ಕಚ್ಚಾಡ್ಕೋತ ಕಡ್ದಾಡ್ಕೋತ ಕಡಿಗೆ ಮುಂದೆ ಬಂದ ಸ್ವಸ್ಥರಿಗಾರ ಚಲೋ ಬುದ್ಧಿ ಚಲೋ ಧ್ಯಾನ ಕಲಸೋದಿಲ್ಲ, ನಾಟಕ ಮಾಡಕತ್ತಿ ಹೊಲ್ದಾಗ ಕೂತಿಲ್ಲಿ.
ನೀ ಕಲಿಸಿದೆ ಅಂದ್ರ ಕಲಿತು.
ಹಾ. ಎಲ್ಲ ಕಲಿಸಿಲ್ಲ.
ನಿನ್ನ ಸೊಸಿಗ್ ನೀ ಕಲಿಸು ಚಂದಾಗೆ.
ಹಾ.
ನಿನ್ ಸಸಿಗ್ ನೀ ಕಳಿಸು.
ಮೊದಲು ನೀ ಕಲಿ, ನನಗೇನು ಹೇಳ್ತಿ?
ನಾ ಕಲ್ತಾಯ್ತು, ನೀ ಕಳಿ.
ನಾನು ಕಲ್ತಾಯ್ತು, ನಿಂತಿಳಕಿ ದೂರ.
ನಾ ಇಟ್ಟಿದ್ದಕ್ಕೆ ಅಲ್ಲಿ ಗಿಡ ಆಯ್ತು.
ಆಕಿನೂ ಸುಮ್ಮನೆ ದೂರ ನಿಂತಿಲ್ಲ, ನೀ ಬಂದು ನನಗೆ ಕಡೆ ಮ್ಯಾಕ್ ಕೂತಿಯಲ್ಲ.
ನಂದು ನಿಂದು ನಡ್ದಿತ್ತು, ಅಕ್ಕಿ ಯಾಕೆ ಬರ್ಬೇಕು ನಡ್ಬಾರ್ಕ?
ಹೌದು, ಅವ್ರ ಹತ್ತದಾಗ ಚುರುಕು ಮುಡ್ತದ.
ಮತ್ತ ಅಕ್ಕಿನೂ.
ನಿನ್ ಸೊಸೆ ಯಾಕ್ ಬರ್ಬೇಕು? ನಿನ್ ನಡ್ಬರ್ಕ.
ಆಕಿನೂ ಬರಾಕೆನೆ.
ಹಾ.
ನಾನು ಬರಾಕಿನೇ.
ನಾನು ಬರಾಕಿನೇ.
ನೀ ಯಾಕ್ ಬಂದ್ ನಮ್ಮ ಅತ್ತಿ ನಡ್ಬರ್ಕ?
ನೀ ಯಾಕ್ ಬಂದ್ ನಮ್ಮ ಅತ್ತಿ
ನಾ ಒಂದೇ ಮಾತ್ ಹೇಳ್ತಾ ಕೇಳಿ, ಹೊಟ್ಟೆ ಈ ಬಾಂಡದ್ ಹಾಕಿ ಹೊಟ್ಟೆ ನೀವು ಯಾಕಡೆ ಬರೋದಿಲ್ಲ, ನಾವ್ ಈ ಕಡೆ.
ನಿನಗ್ ಹೇಳ್ತಾ ನೀ ಚಂದ ಕಿವಿ ಕೊಟ್ಟು ಕೇಳು. ಏ ನಿಗಪ್ಪ ಹೋದ್ರ ಬೇಡ.
ನಂಗಪ್ಪ.
ನೀ ಗಪ್ಪ ಹಾಕೊಂಡ್ರು ನಿಮಗೇನು ಗೊತ್ತಿಲ್ಲನ? ಈಗಿನ ಈಗ ಒಂದ್ ಕಾಲ್ ಹೊರಗ ಒಂದ್ ಕಾಲ್ ಒಳಗದ, ನೀ ಸುಮ್ಮ ಕುಂದ್ರು. ಅದು ನೋಡು, ಚಿಗರಿ ಪೋಚಾರ ಕೂದ್ರ ಕೊಳ್ಳಾಕ ಹಾಕೊಂಡು ನೀ ಒಂದ್ ಮಾತ ತಲೆಯಾಗಿಟ್ಟುಕೋ. ಅಂದ ಹಿಡ್ದು ತನ ನೀ ಇದನ್ನೇ ಮಾಡ್ಕೊತ ಬಂದಿದಿ. ಹೋಲಿ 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 ಅತನ ತಾಕೋತ ಇಲ್ಲಿ ತನ ಬಂದು ಒಂದ್ ಸಲ ಕಂಪ್ಲೇಂಟ್ ಆಗಿ ಕೋರ್ಟ ಕಾನೂನ ಆಗ್ಯದ, ಏನ್ ಅದು ಮುಗ್ಯದ. ಮತ್ತ ನೀ ತೆಗಪಲೆ ಇತ್ತು ನಾನು ಕೂಡ ತಿಂಡಿಗೆ ಬೀಳು. ಇಲ್ಲ ಅಂದಿ ಸೋಮನೇನು ಸೊಸಿ ಮಕ್ಕಳು ನಿಂದ ಏನಾಯ್ತು? ನಿನ್ನ ಗಂಡ ಎಲ್ಲಿ ಕಳಿಸಿದಿ ನಿನ್ನ ಗಂಡಗ?
ನನ್ನ ಗಂಡ ಪುಣೆಕ್ ಹೋಗ್ಯಾನ.
ಹಾ.
ನನ್ನ ಗಂಡಂದ ಏನ್ ಹ್ಮ್, ಗಳಿಸ್ಕೊಂಡ್ ನಿಮ್ಗ ನಿಮ್ಮಂಗ ಕುಂದ್ರಬೇಕ.
ಗಳಿಸ್ಕೊಂಡ್ ಬರ್ಲಿಕ್ಕೆ ಹೋಗ್ಯಾನ ಇಟ್ಟು. ಅದೇ. ಬಂಡಾಟ ಮಾಡಿ ಮಾಡಿ ಏನಾರ ಗಳಿಸಿದೆ ಏನಿನ?
ಅಟ್ಟಕ್ಕೂ ನೀ ಏನ್ ಮಾಡಂಗಿದಿ?
ಗಳಿಸಿ ಗಳಿಸಿ ಮಂದಿಗೆ ಹೇಳೋದಲ್ಲ, ಮಂದಿಗೆ ಹೇಳೋದಲ್ಲ.
ಮಂದಿ ನೋಡ್ಬೇಕು, ಮಂದಿ ನೋಡ್ಬೇಕು ಕಣ್ಣಿಲೆ.
ಹಾ, ನೋಡ್ಬೇಕು.
ಹೌದಲ್ಲವಾ, ಇಟ್ಟು ಗಳಿಸುದಲ್ಲ ಅಂತೇಳಿ. ನಿನ್ನಂಗ ಅಲ್ಲ, ಏನ್ ಹಾರ್ಯಾಡಿ ಏನ್ ಮಾಡಿದ್ರು ನಿಂದೇನು ವರ್ಕೌಟ್ ಆಗಲ್ಲ.
ಇಟ್ಟಕ್ಕೂ ಏನ್ ಮಾಡಕ್ಕಿದ್ದ ಕೇಳಿದಿಲ್ಲ.
ಇಟ್ಟಕ್ಕೂ ಏನ್ ಮಾಡ್ತಿ?
ನಾ ಮೊದಲಿಂದ ಏನ್ ಕೈದ ಅದೇ ಮಾಡ್ತೀನಿ.
ಏ, ಏನ್ ಮಾಡ್ತಿ? ಮಾಡ್ಕೊ ಹೋಗು.
ಮಾಡ್ಕೋತೀನಿ ಬಾ.
ಮಾಡ್ಕೊ ಹೋಗು, ನೀ ಏನ್ ಮಾಡ್ಕೋತಿ?
ಬಾ.
ಏನ್ ಯಾರ್ ಕರ್ಕೊಂಡ್ ಬರ್ತಿ? ಕರ್ಕೊಂಬ.
ನಿನ್ನ ಹೇಳಕತ್ತೀನಿ.
ಯಾರಿಗ್ ಕರ್ಕೊಂಡ್ ಬರ್ತಿ?
ಯಾರಿಗಾರ ಬೇಕಾಗಿಲ್ಲ, ನಾ ಒಬ್ಬಾಕಿನ ಸಾಕು ನಿನಗ.
ಹಾ.
ಹಾ.
ಏನ್ ಮಾಡ್ತಿ? ಮಾಡ್ಕೊ ಹೋಗು.
ಮಾಡ್ಕೋತೀನಿ ನೋಡು.
ಮಾಡ್ಕೊ ಹೋಗು, ಕುಬಿ ಇದ್ದಿದ್ ಮಾಡ್ಕೊ ಹೋಗು.
ಇದು ನಾಳೆ ಈ ನನ್ನ ಗಂಡ ಬರ್ಲಿ, ಇದು ಪೂರಾ ಬೋರ್ ಇದೆಲ್ಲ ಕಿತ್ತು ಪೈಪ್ ಎಲ್ಲ ನಮ್ಮ ಹೊಲ್ದಾಗ ಹಚ್ಕೋತೀನಿ ನಾನು.
ಹ್ಯಾಂಗ್ ಹಚ್ಚುತ್ತ ನಾನು ನಂದೆರೆ ಆಲಿ, ನಿಂದೆರೆ ಆಲಿ, ಆಗೇ ಆಗಿನೇ ಬಿಡ್ಲಿ.
ಹಚ್ಚುತ್ತೀನಿ ನಾನು. ಆಗಿನೇ ಬಿಡ್ಲಿ. ಹಾ,
ನೋಡ,
ನಿಂದೆ ಹೋಗಲ್ಲ ಕೆಳಗಲಾಗಿ. ನೀ ಹೋತ ಜಲ್ದಿನೇ.
ನೀ ಹೋತಿ.
ಹೋತಿ, ನಿನ್ನ ಅಳಗಾಲ ಆದಿ.
ಏ ತಂಗಿ, ಆ ಮರಪ್ಪಕ ಕರ್ಕೊಂಬ ಹೋಗು. ಹೊಲ್ದಾಗ ನೀರ್ ಉಣಸ್ಲಾಕತ್ತಾನ. ಹೋದ್ ಸರಿನು ನ್ಯಾಯ ಅವನೇ ಮಾಡ್ಯಾನ, ಈ ಸರಿ ನ್ಯಾಯ ಅವನೇ ಮಾಡ್ಯಾನ. ಈಕಿದು ಜಗಳ ತಿಂಡಿನ ಬಾಳ ಇದ್ದಂಗದ, ಜಗಳ ತೆಗದೆ ಹೋಲಿಕ್ಕಿ ಏನ್ ಆತದ ಅಲ್ಲಿ ಅಕ್ಕಿದಾರೆ ಅಲ್ಲಿ ನಂದೇರೆ ಅಲ್ಲಿ.
ಹ್ಞೂ ಅತ್ತಿ, ಹಂಗೆ ಮಾಡಮಿ.
ಹೋಗ್ ಕರ್ಕೊಂಬ ಹೋಗು. ಹೋಗ್ರಿ ಪಾಟ್ನೆ ಬಾ ಜಲ್ದಿ. ಆಗಿ ಹೋಲಿಕ್ಕಿ. ಅಲ್ಲ, ನನ್ನ ಗಂಡ ದೇಶಕ್ಕೆ ಹೋಗ್ಯಾನ, ನಾವ್ ಅತ್ತಿ ಸೊಸಿ ಅಡ್ಡಾದೆವು. ನನ್ನ ಮಗ ಓದ್ಲಿಕ್ಕ ಬೆಂಗಳೂರ್ ಕಾನತ್ ಯಾಕಿ ಹಿಂದ್ ಇಕ್ಕಿದ್ ಇಟ್ಟು ನಡ್ಸ್ಯಾಳ. ನಮ್ಗಿಬ್ರಿಗೆ ಹೆಣ್ಮಕ್ಳಿಗೆ ನೋಡಿ ತೂರ್ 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 ಮೈ ಮೇಲೆ ಬರ್ಲಾತವ. ಬರ್ರಿ. ಒಂದ್ ದಿನ ಸಾವ, ಎರಡ್ ದಿನ ಸಾವ, ಯವ್ವಾ ಸಾಕ್ ಸಾಕಾಗೈತಿ. ಯಾವಾಗ ನೋಡ್ತವಾಗ ಇಟ್ಟು ಕಿರಿಕಿರಿ, ಯಾವಾಗ ನೋಡ್ತವಾಗ ಇಟ್ಟು ಕಿರಿಕಿರಿ. ಹಾರ್ಯಾಡಿ ತೂರ್ಯಾಡಿ ನೀನು ಹೊಡಿಲಿಕ್ ಬರ್ತಿ, ನಿನ್ನ ಸೊಸಿನೂ ಹೊಡಿಲಿಕ್ ಬರ್ತಾಳ. ಈಕೆ ಅದಾಳ, ಈಕಿ ಚಿಗ್ರಿ ಪೋಚರ್ ಅಂತಕಿ. ನಿನ್ನೆ ಮೊನ್ನೆ ಬಂದ್ ಕಿಸಿಂದೆ ನನ್ನ ಸೊಸಿಗೆ ಉಳ್ಸ್ಯಾಡ್ ಹೊಡೆದಳು ತೆಳಗ್ ಹಾಕಿ. ಹಾ.
ನೀನ್ ನನಗೆ ಉಳ್ಸ ಹೊಡೆದಿಲ್ಲೇನು?
ಯಾರು?
ನೀ ಹೊಡೆದಿಲ್ಲ?
ನೀನೇ ನನಗ್ ಹೊಡೆದಿದಿ.
ಯಾಕ ಅಲ್ಲಿ ತಳಗ್ ಕೆಳಗ್ ಮ್ಯಾಗ್ ಕೂತಿದಿ?
ಇದು ಕಿತ್ತಿದು ಇದ್ರಲ್ಲೇ ತಗೊಂಡು ತಲೆಗೆ ಟಂಗ ನಂಗ್ ಹೊಡಿತಿ.
ಹ್ಮ್, ಯಾಕೆ ಕಿತ್ತದಿ? ಇದು ನನ್ನ ಹೊಲ್ದಂದ ಯಾಕೆ ಕಿತ್ತದಿ?
ಏಯ್.
ನಾನು ಕಿತ್ತಿನಿ ನನ್ನ ಹೊಲ್ದಂದು.
ಏನಾಗೈತೆ? ಯಾಕೆ ಬಾಯ್ ಮಾಡ್ತೀರಿ?
ಈಕಿ ನಮ್ಮ ಅಣ್ಣನ ಹೆಂಡತಿಗೆ ಚಂದ ಕರೆಕ್ಟ್ ಆಗಿ ಈಕಿಗೆ ಇರ್ಲಿಕ್ಕೆ ಹೇಳ. ಈಕಿ ಯಾವಾಗ ಹಂಗೆ ಮಾಡ್ಯಾಳ, ಈಗ ಹಂಗೆ ಮಾಡಕ.
ಇದು ಇಲ್ಲಿ ಇತ್ತು ಹುಳ ಹತ್ತ ಕಿತ್ತು ಹೋಗ್ದಿನಿ, ಇದ್ಯಾಂಗ ಕಿತ್ತು ಹೋಗ್ದೆ ಅದು ತಗೊಂಡ್ ತಲೆ ಹೊಡಿತಾ.
ವೈನಿ ಗಪ್ಪಾರ್ರಿ ಸರಿ, ನಾನು ಮಾತಾಡಕ್ ಬಿಡ್ರಿ.
20 ವರ್ಷ ಆಯ್ತು ಬರೀ ಇದೇ ಹೋಳಿ ಮನ್ಯಾಗ ಬಂದ್ರಲ್ಲ ನೀವು. ತಿರಿ ಸ್ವಸ್ಥರ ಬಂದ್ರು, ಮುಂದಿನ ವರ್ಷ ಮೊಮ್ಮಕ್ಕಳು ಕಾಣ್ತೀರಿ ಇಬ್ರು. ಇದ್ರಾಗ ಬಂದ್ರಲ್ಲ. ನಂದು ಹೊಲ ನಿಂದು ಹೊಲ ಹೋರಿ ತಗ, ಯಾರ ಹೆಸರು ಮಾಡಂಗಿಲ್ಲ, ಮಾರಿ ಬಿಡ್ತೀನಿ ಅತ್ತಾಗ. ಕರ್ಸ್ತೀನಿ ತಮ್ಮಗ, ನಾಳೆಗೆ ಮಾರ್ತೀನಿ ಅದನ್ನ ಹೊಲ.
ಹ್ಞೂ, ನಾ ಹೊಲ ಹಂಚ್ಕೊಂಡಿ, ನಾ ಹಂಚ್ಕೊಂಡಿ, ಕುಣ್ದ್ಯಾ ಕುಣಿತಾಳಕಿ.
ಏನ್ ಹಂಚ್ಕೊಂದಿರಿ ಹೊಲ? ಸುಮ್ಮ ಟೆಂಪ್ರವರಿ ಮಾಡಿ, ಯಾರ್ದು ಹೆಸರು ಆಗಿಲ್ಲ ಇನ್ನ ಇಲ್ಲಿ. ಸುಮ್ ಟೆಂಪ್ರವರಿ ಬರ್ದು ಕೊಟ್ರ ಅವ್ರು.
ಆಕಿ ಅಂತಾಳ, ಇಟ್ಟು ನಾ ಬಾಳೆ ಹಚ್ಚೀನಿ, ಇಟ್ಟು ನಾ ಗ್ಯಾಜರ್ ಹಚ್ಚೀನಿ, ಇದು ನಾ ಗಳಿಸೀನಿ.
ಹ್ಞೂ ಬಿಡು, ನೀ ಅಟ್ ಕೈ ಉದ್ದು ಮಾಡಿ ಹೇಳ್ತಿ.
ಮತ್ತೆ ಈಕಿ ಹೇಳ್ತಾನ ನನಗ.
ಇಬ್ರು ಅವರೇ ಇದ್ರಿ.
ಹಾ.
ನಿಮ್ ನೋಡಿ ಸ್ವಸ್ಥರ ಕಲಿಯಂಗಿದ್ರು. ಹೋರೆ ನಿಮ್ಮ ಹೋರಿ, ಏ ವೈನಿ ಹೋರಿ. ಏ ಮಂದಿದ ನಮ್ದ ಎಲ್ಲ ಇದು.
ಆಕಿಗೆ ಹೇಳು.
ಯಾರಿಗಂತ ಹೇಳಿ, ಇಬ್ರಿಗೆ ಹೇಳಕತ್ತೀನಿ, ಒಬ್ರಿಗೆ ಹೇಳಕತ್ತಿಲ್ಲ ಇಲ್ಲಿ.
ಎಂದ ನಡ್ಡಿಗೆ ಬಂದಿನ ಅಂದಿಗೆ ಇದೇ ಹೊಳಿ ಉಣದಕ್ಕಿಂದು.
20 ವರ್ಷ ಇದ ಹೋಳಿ ಮನೆ ಆಯ್ತು. ನಾನು ಮುಗಿಸ್ತೀರ ಇಲ್ಲ? ತಿರುಗಿ ಸ್ವಸ್ಥರ ಬಂದಾರ.
ಸಸ್ತರ ಅದೇ ಕಲ್ಸರ್ ಕತ್ತಾಳಲ್ಲ ಆಕಿ.
ಸ್ವಸ್ಥರ ಯಾವ್ದ ಕಲಸಿರಿ?
ಆಕಿನೇ ಕಲ್ಸಾಳ ನೋಡು.
ನೋಡಕಿನ ಬಾಯಿ ನೋಡು.
ಬಾಯ ಏನ್ ನೋಡ್ತಿ?
ಮುಗಿಸು. ಆಕಿ ಒಂದ್ ಅಂದ್ರೆ ನೀ ಹತ್ತಂತಿ ಸುಮ್ ಕುಂದ್ರ ನಿಂದ ಹೋದು.
ನನಗ ಮ್ಯಾಗ ಕೂತು ಹೊಡೆದಾಳ ಇಲ್ಲಿ ಈಗ.
ಮಾಡಿರ್ತೀರಿ, ಹೊಡಸ್ಕೊಂತಿರ್ತೀರಿ.
ಹಾ ಹಾ, ಕೇಳ ಆಕಿಗೆ.
ಸುಮ್ಮ ಹುಚ್ಚಿಡ ಆಕಿ ಹೊಡ್ಯಾಕ. ಇಬ್ರು ಅವರೇ ಇದ್ರಿ.
ಆಕಿನ ಮ್ಯಾಲ ಕೂತ ನಾ ಹೊಡ್ಯಂಗಿರ ಕಾಣ್ತೀನಿ.
ಅಯ್ಯ ಇಲ್ಲ ಅವ್ವ, ಚಜ್ಜಿ ತೆನಿ.
ವೈನಿ. ನೀ ಯಾತೇನಿ ಅದು ಬಿಡು.
ಹಾ ಹಾ,
ನೀನು ಅಗನಾದಿ ವೈನಿ, ನೀನು ಅಗನಾದಿ, ಇಬ್ರು ಅವರೇ ಇದ್ರಿ ಬಿಡ್ರಿ, ಮುಗಿಸ್ರಿ. ಯಾಕೆ ಬಡ್ದಾಡ ಸಾಯ್ತಿರಿ? ಇನ್ನ ಹೊಲಸ, ಇನ್ನ ಹೊಲ ಇದೀನಿ, ಹೆಸರೇನಾಗಿಲ್ಲ ಇನ್ನ.
ಯಪ್ಪ ಕರ್ಕೊಂಡ್ ಹೋಗಪ್ಪ, ಆಕಿ ನಿತ್ತಾಳ ಹಂಗ ನೋಡು.
ನೀ ಹೆಂಗ ನಿಂತಿದ್ ನೋಡು, ತಲೆ ಆಗ ಹೂವ ಹಾಕೊಂಡ್ ಹೊಲ್ದಾಗ ಕೆಲಸ ಮಾಡಾಕಿ.
ಏನು ಮುಂದ್ರ ಚಂದ. ಏ ವೈನಿ ಬರ್ರಿ ಇಲ್ಲಿ.
ಮಂದಿಗೆ ಹೇಳ್ತಾಳ, ಐ ಬಂಗಾರ ಹಾಕೊಂಡ್ ಎಲ್ಲಿ ಬೆಳ್ಳಿ ಹಾಕೊಂಡ್ರೆ ಅಂದ್ರೆ ಗಳಿಸಿನ ತನ ಹಾಳಚ್ಚಿವೆ ನಾವು.
ಏನು ಮುಂದ್ರ ಚಂದ ಇರ್ತೀರಿ, ಸ್ವಸ್ಥರ ಕಾಣ್, ಸ್ವಸ್ಥರ ಕಾಣ್ರಿ ಇಬ್ರು. ಮುಂದಿನ ವರ್ಷ ಮೊಮ್ಮಕ್ಕಳು ಕಾಣ್ತೀರಿ ಇಬ್ರು ಒಂದೊಂದು.
ಆಕೆಗೆ ಹೇಳು ಬುದ್ಧಿ.
ಇಬ್ರಿಗೆ ಹೇಳಾಕತ್ತೀನಿ, ಒಬ್ರಿಗೆ ಹೇಳಾಕತ್ತಿಲ್ಲ ನಾನು, ಇಬ್ರಿಗೆ ಹೇಳಾಕತ್ತೀನಿ.
ಹ್ಮ್ ಹ್ಮ್
ಮುಗಿಸ್ತೀರೇನು ಮತ್ತೆ? ಹೊಲ ತಮ್ಮನ ಕರ್ಸು, ಹೊಲನ ಮಾರ್ತೀನಿ.
ಎಲ್ಲ ಹೊಲ ಮಾರ್ತ, ಹೊಲ ಮಾರ್ತಾ ಆತ.
ಕುಂದ್ರಾಕಂತೀರಿ ಮನ್ಯಾಗ.
ಹಂಗ ನೋಡ್ತಾಳ ಹೊಡೆಯವ್ರಂಗ.
ನೀನು ಹಂಗೆ ನೋಡ್ತೀವಿ. ಮುಗಿಸ್ತೀರೇನು ಇಲ್ಲಿಗದು?
ಆಕೆಗೆ ಮುಗ್ಸಲ್ ಕೇಳು,
ಮತ್ತೆ ಯಾಡ್ರ ಒಂದು ಮಾಡೇ ಬಿಡ್ತೀನಿ, ತಮ್ಮನ ಕರ್ಸಿ ಹೇಳ್ತೀನಿ ಮತ್ತೆ ನಿಮ್ಗೆ.
ಆಕೆಗೆ ಹೇಳು.
ಓ ಇಬ್ರಿಗೆ ಹೇಳಾಕತ್ತೀನಿ ವೈನಿ, ನಿನಗೆ ಹೇಳಾಕತ್ತೀನಿ, ಹ್ಞೂ ಅನ್ರಿ.
ಆಯ್ತ್ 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 ತೋರಿ.
ಇದು ನಂದು ಹೊಲ, ಇದು ನಂದು ಹೊಲ, ಗೆರಿ ಹಾಕ್ಬಿಟ್ಟಿದ್ರೊಳಗ ಏನು ಎಲ್ಲಾರ್ದು ಐತಿ ಅದು.
ಆಯ್ತ್ ಹೇಳ್ರಿ.
ಈಗ ನೋಡಿ ಹ್ಯಾಂಗ ಗಪ್ಪ ಗಿಡ್ಡಾಗಿ ಆಯ್ತು ಹೇಳ್ರತ್ತಾಳ. ಹೇಳ್ತಾನೆ ಗೆರಿ ಹೊಡೆದು ಇದು ನನ್ನ ಬಾಂದಾರಿ ಇಲ್ಯಾಕೆ ಹಚ್ಚಿರತ್ತ.
ಇನ್ನ ನಿಮ್ಮ ಹೆಸರು ಮ್ಯಾಗ ಹಾಕಿ ಸೈನ್ ಮಾಡಿಲ್ಲ ಯಾರು ನೀವು. ನೀನು ಮಾಡಿಲ್ಲ, ನೀನು ಮಾಡಿಲ್ಲ. ಆಯ್ತಂದ್ರೆ ನನಗೆ ಏನೈತನ?
ಈಗ ನಾ ಗಪ್ ಕೂತೀನ್ರಿ, ಆಕಿ ಗಪ್ ಕುಂದ್ರಲಕ್ ಹೇಳ್ರಿ.
ಈ ಇಬ್ರಿಗೆ ಹೇಳಾಕತ್ತೀನಿ, ಸಮಾಧಾನ ರೀ ಬಿಡ್ರಿ. ಏನ್ ಮುಂದ್ರ ಚಂದ ಇರ್ರಿ, ತಿರಿ ಸ್ವಸ್ಥ ಅವ್ರು.
ಪಾ ಇನ್ ಮುಂದೆ ಚಂದ ರಾಮಿ. 20 ವರ್ಷ ಇದೇ ಮಾಡ್ಕೋತ ಬಂದಾಗ ಹೋಳಿ ಉಣ್ಣಿ. ಈಗಾರ ನಿನಗೂ ಸಸಿ ಬಂದ, ನನಗೂ ಸಸಿ ಬಂದ, ಚಂದ ರಾಮ. ನನ್ನ ಗಾಡಿ ಹೇಳಕತ್ತದ ಕೇಳಲಾಗ್ಯದ ಆಕಿನಿ.
ಹ್ಞೂ ಆಯ್ತು ಹೇಳು.
ಜಗಳ ಮಾಡ್ಕೋತ ಬಂದಿ ನೀನ ಕತ್ತಿ ಗೂಟದಂತ ಆಕಿ.
ಅಲ್ಲಿಂದ ಓಡಿ ಬಂದೆ ನಾನು.
ಇರ್ಲಿ ಹೇಳು.
ಬರ್ತೀನಿ ಎಲ್ಲ ಆದಿಂದ.
ಹೊಡೆದಾಡ ಸತ್ರ ಅಂದ್ರೆ ಏನ್ ಮಾಡೋಣ?
ಈಗ ಹಿಡಿ ಹಿಡಿ, ಆಡಿಗೆ ಮೇವು ಒಯ್ ಹಿಡಿ.
ಏನು ಮೇವು ಕುಳ್ತಿದ್ಯಾವ? ಏ ಇನ್ ಮುಂದೆ ನಾವು ಚಲೋ ಇರ್ತೇವೆ, ನೀವು ಚಲೋ ಇರ್ರಿ, ಕಚ್ಚಾಡ್ಬೇಡ್ರಿ.
ನಾವ್ ಚಲೋ ಇರ್ತದ ಅತ್ತಿ.
ಏ ನೀವು ಹೋಗಲಿ, ಇದು ಬತ್ತ ನೋಡು, ದನ ಬಿತ್ಕೊತು, ದನ ಬಿತ್ಕೊತು ಹೋಗ ನೋಡಲಿ.
ಎದು ಬಂತು ನಿಮ್ಮ ಸಂಬಂಧ ಹಂಗೆ ಬಿಟ್ಟು ಓಡಿ ಬಂದೆ ನಾ.
ಓಡ್ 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 ಓಡು, ದನ ಬತ್ತು
ಹೋರ್ರಿ ಮಾಮ, ಪಟ್ಪಟ್ ಹೋರಿ.
ನೋಡು. ಅವ ನನಗೆ ಹೊಡಿತಾನಂತ ನಿನಗೆ ನಾ ಗಪ್ಪಾಗಿನ, ಏನು ಮುಂದೆ ಒಟ್ಟ ಜಗಳ ಆಡಂಗಿಲ್ಲ, ನಿನಗೆ ಹೇಳ್ತೀನಿ.
ಆಯ್ತು ಹೇಳು, ಜಗಳ ಆಡ್ಬೇಡ.
ಚಾಂದರು ಒಯ್ದು ನಿನ್ನ ಕುರಿಗೆ.
ನಾನು ಕುರಿ ಇಲ್ಲ, ನೀನೇ ಒಯ್.
ಮತ್ತೆ ನಾನು ಹೊಲ್ದಾನ ಹುಲ್ ಕೊಟ್ಟಿನ ಹತ್ತೀನಿ.
ಇಲ್ಲ ಹೇಳು, ಏನ್ ಅನ್ನಲ್ಲ.
ಅಲ್ಲಿ ಸೊಸೆ ಎಲ್ಲಿ ಹೋಯ್ತು ಕರಿ.
ಕಲ್ ಹೋಗ್ಯಾರ. ಏ ತಂಗಿ ಬಾಯ್ಲೆ
ಯಾರ ಮರ ಕಾಕ ಕರ್ಕೊಂಬ ಅಂದೆ, ಮತ್ತೆ ಅವ ಬಂದ್ಬಿಟ್ಟು ಊರ್ ಗುಡ್ಡಕ್ಕೆ ಹಾಕ ಸುತ್ತಿ ಊರಾಗೆಲ್ಲ ಹೇಳ್ಕೊ ತಿರ್ಗಾಡ್ತಾನ. ಜಗಳ ಆಡಕತ್ತಿದ್ರು.
ಇಲ್ಲಿ ಬ್ಯಾಡ, ಬಾ ಬಾ.
ಓಯಪ್ಪ ಮೊದಲೇ ಮಂದಿ ಇಟ್ಟು ಆಗದೆ ನೋಡಿರ್ತಾರ, ಯಪ್ಪ ಹೊಲದ ಕಲ ಆಡ್ಕೊತಿರು ಯಪ್ಪ ಅಂತ ಹೇಳ್ತಾರ. ಹೊರ ಊರಾಗ ಹೋಗಿ ಮಂದಿ ಕಟ್ಟಿ ಕೂತಾರ ಅವೇ ಮಾತಾಡ್ತಾರ.
ಹೊಲ್ದಾಗ ಇದ್ದಿದ್ದಿಲ್ಲ ಅವ.
ಯಾಕೆ ಇರ್ಲಾಕ ತಂಗಿ?
ಅಯ್ಯಯ್ಯಪ್ಪ, ಈ ಇಬ್ರು ಹತ್ತಿದವ್ರು ಒಂದಾಗ್ಯಾರ, ನಾವ್ ಇಟ್ಟು ಒಂದಾಗಂಬ. ಏನು ಹೇಮಂತ್ ಇನ್ನೊಂದ್ಸರಿ ತಳಗಂಬ ಆಗಮು. ಬಾ ಈ ಕಡೆ ಚಿಕ್ಕ ಬಾ. ಹ್ಮ್ ಬಾ.
ನೀವು ಚಂದ ಇರ್ರಿ ಇನ್ ಮುಂದ.
ನಿಮ್ಮ ನಿಂತ್ರ ಬುದ್ಧಿ ಕಲ್ಸಿ, ನನಗೆ ಕಲಿಸಬೇಡ್ರಿ, ನಿಮ್ಮ ಬುದ್ಧಿ ಈಕಿ ಕಲಿಸ್ರಿ. ಎಂದ ನಡ್ಲಿಕ್ಕೆ ಬಂದದ ಬಂದದ ಹಂಗೆ ಮಾಡ್ತದೆ ಅದು.
ಅತ್ತಿ ನೀವು ಚಂದ ಉಳಿದ್ರ ಮಂದಿ ನೋಡಿ ಉರ್ಕೋದ್ ಕಲಿಬೇಡ.
ಹ್ಮ್ ಹ್ಮ್ ಆಯ್ತು ಹೇಳ.
ನೋಡು ಸ್ವಸ್ಥರ ಕಲ್ ಬುದ್ಧಿ ಹೇಳ್ಸ್ಕೊತದ ಮಾನಗೇಡಿ.
ಹ್ಮ್ ಅಯ್ಯ ನಿನಗೆ ಹೇಳಿಲ್ಲ ನೋಡಿ ನಿನ್ ಸಸಿ.
ನನಗೆ ಯಾರು ಹೇಳಿಲ್ಲ.
ಹ್ಮ್ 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 ಗೊತ್ತದ ನಡಿ.
ನಾನೇ ಕಲ್ತೀನಿ. ನಡಿ. ಮತ್ತೆ ಒಂದಿರ್ರಿ ಅಣ್ಣ, ದಿನ ಯಾವ್ದು ಇಬ್ರು ಸಂಡಸ್ಕೋದ್ರ ಸಂಗಾಟ, ಉಂಡ್ರ ಸಂಗಾಟ, ಯಾರಿಗಾರ ಹೋದ್ರ ಸಂಗಾಟ ಮಾಡ್ರಿ ಮತ್ತ.
ಅದೇ ಮಾಡ್ತೇವೆ ನಾವು.
ಹಂಗೆಲ್ಲ ಮಾಡ್ಬೇಡ್ರಿ, ಅದು ಭಾಳ ದಿನ ಹೋಗಲ್ಲ.
ಹೋಗಲ್ಲ ಅದು. ಮುಸ್ರಿಗೆ ಆತಾನ 3 ದಿನ, ಮಾತನಿಗೆ ಆತಾನ ಅನ್ಗಲ್ಲ.
ಮೂರು. ಹಾ
ಅದೇ ನೀವ್ ಹೆಂಗೆ ಮಾಡಿ ಬಾಳ ದಿನ ಇಡ್ತನ್ ಕಚ್ಚಾಡ್ರಿ, ಈಗ ಒಂದ್ ಆದ್ರ ನಾವ್ ಹಂಗೆ ಮಾಡ್ಬೇಕಂತೇವ್.
ಈಗ ನಾವ್ ಹೇಳಕತ್ತೇವು, ಅದು ಬಾ ಏನ ಅತ್ತಾರಲ್ಲ, ಇದು ಎಲ್ಲ ಹುಚ್ಚ ಸಂಡಸ್ಕೋದು ಒಂದೇ ತಲ್ ಹೋತಾರಲ್ಲ, ಅದು 3 ದಿನ ಸಂತೆ ಅದು. ಅದೆಲ್ಲ ನಮ್ ಜೀವನದಾಗ ಆಗಿ ಹೋಗ್ಯಾವ. ಅದಕ್ಕೆ ನಾವ್ ಹೇಳೋದು ಅಟ್ಟೆ ಆಟ ಕಟ್ಟೆ.
ಆಟ ಕಟ ಇರ್ರಿ.
ಅಡ್ಡಿ ಕಟ್ಟೆ ಇರ್ತೇನ್.
ನಾವು ನಡ್ಡಿಗೆ ಬಂದಾಗ ಹೆಂಗತ್ತೀವಿ ಅರುಣ್ ತಾಗಿ ಆಟ ಕಟ ಇದ್ದಿದ್ದೇವಲ್ಲ.
ಹಾ
ಕೇಳಕ್ಕಿಗಿ ಅಂದ್ರೆ ಮ್ಯಾಕ್ ಕೂತು ಹೊಡೆದೆ ನನಗ.
ಹ್ಮ್
ನೀವು ಬಾ ಸಜ್ಜಿತಾನಿ ನೋಡ್ರಿ ಇಬ್ರು.
ನಡ್ರಿ ಇನ್ನ ನಡಿ, ಮನೆಗೆ ಬರ್ತಿಲ್ಲ ಇನ್ನು ಹೊಲ್ದಾಗೆ ಇರ್ತೀವಿ.
ಇಲ್ಲ, ನಾವ್ ಹೊಲ್ದಾಗ ಇರ್ತೇವೆ ಹೋರಿ.
ಬರ್ಲ ಯಾವತ್ತಾರ ಮನೆ ಕಡೆ ಬಾ,
ಬಾರಿ ಅವ್ವ, ಇವತ್ತರ ಮನಿಗ್ ಹೋಗಾಮಿ.
ದಿನ ಹೊಲ್ದಾಗೆ ಸಡಿತಿ.
ಬಾರೆ ಅತ್ತಿ ಬಾ, ಮನಿಗ್ ಬಾ, ನೀನು
ಎಷ್ಟನೇ ಆಯ್ತು?
ನಡಿ
ಸಣ್ಣ ಆತಿ ಈಗ ಬಾ ಬಾ ಪಟ್ ಪಟ.
ಊರಿನ ಮೋತಿ ನೋಡಿಲ್ಲ.
ನಡಿ, ನಿನಗ್ ಮೊದಲು ಊರ ಅಂದ್ರ 3 ಫೂಟ್ ಜಿಗಿತಿ ನಡಿ.
ನಡ್ರಿ, ಇದು ಹೊಲ ಕರಿ ಹೊಲ ಎಡಬೇಡ ಬಿತ್ತಿ ಏನ್ರಿ.
ನಾಳೆ ಚಾಳಿ ಬೆಂಡಿ ಹಚ್ತೀನಿ ನಡಿ.
ಹಚ್ಚು.
ಏನೋ ಚೋಳಿಕಾಯಿ.